ನಮಸ್ಕಾರ. ಇವತ್ತು ನಾವು ಈ ಅಡ್ಮಿನಿಸ್ಟ್ರೇಟಿವ್ ಲಾನ, ಆಡಳಿತ ಕಾನೂನಿನ ಪ್ರತ್ಯಾಯೋಜಿತ ಕಾನೂನು ಅಂತೇನು ನಾವು ನೋಡ್ತಾ ಇದ್ದೀವಿ, ಅದರ ಮುಂದುವರೆದ ಭಾಗವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಇವತ್ತಿನ ವಿಷಯ ಏನು ಅಂತಂದರೆ ಉಪ ಪ್ರತ್ಯಾಯೋಜನೆ ಅಂತಕ್ಕಂಥದ್ದು, sub delegation. Today we are looking into the concept of sub delegation. Normally the sub delegation is like the parent act authorizes some authority in the executive part, and that executive again it empowers that work to his subordinate. Then such a delegation is called sub-delegation. It is delegation of a delegation. It is delegation of a delegation. But normally this is not permitted. ನಾವು ಹಿಂದಿನ ಪಾಠಗಳಲ್ಲಿ ನಾವು ಈ ಮ್ಯಾಕ್ಸಿಮನ್ನು ನೋಡಿದ್ದೀವಿ. ನಾವು the maxim is delegatus non potest delegare. Delegatus non potest delegare. A delegate further cannot delegate ಅಂತ. ಅಂದರೆ ಒಬ್ಬ ವ್ಯಕ್ತಿಗೆ ನಾವು ನಿಯೋಜನೆ ಅಥವಾ ಪ್ರತ್ಯಾಯೋಜನೆ ಮಾಡಿದ ಮೇಲೆ ಆ ವ್ಯಕ್ತಿ ಅಥವಾ ಆ ಘಟಕ ಇನ್ನೊಂದು ಘಟಕಕ್ಕೆ, ಇನ್ನೊಂದು ವ್ಯಕ್ತಿಗೆ ನಿಯೋಜನೆ ಪ್ರತ್ಯಾಯೋಜನೆ ಮಾಡುವಂತಹದ್ದು ಸಾಮಾನ್ಯವಾಗಿ ಅದು ಸಿಂಧು ಅಲ್ಲ. It is not permitted. ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಅದು ಕೂಡ ನಮ್ಮ ಇವತ್ತಿನ ಈ ವ್ಯವಸ್ಥೆಯಲ್ಲಿ ನಡೆದು ಬಂದಿದೆ. ಯಾವಾಗ ಅದು ಸಾಧ್ಯ ಅಥವಾ ಸಾಧು ಆಗುತ್ತೆ ಅಂತಂದರೆ, ಅದು ನಿಮ್ಮ ಮೂಲ ಕಾನೂನಿನಲ್ಲಿ, in your parent act such a provision must exist ಅಂತ ಹೇಳ್ತಾರೆ. ಮೂಲ ಕಾನೂನಿನಲ್ಲಿ either directly or by implication ಅದು ಇರಬೇಕು ಅಂತ. When a statute confers, when a statute, ನಾನು ಮೊದಲು ಹೇಳಿದ್ದೀನಿ, ಸ್ಟ್ಯಾಚ್ಯೂಟ್ ಅಂದರೆ an act enacted by legislature, maybe it is a state legislature or it may be parliament. Then that is called statute or parent act confers some legislative power, ಶಾಸನ ಮಾಡುವಂತಹ ಅಧಿಕಾರವನ್ನು, to whom? On the executive. It is normally given to the executive. Then that executive can further delegate it to his subordinate authority or agency. Then it is called subdelegation. ಅಂದರೆ ಅಧೀನ ಅಧಿಕಾರಿ ಅಥವಾ ಏಜೆನ್ಸಿಗೆ, ಅಧೀನ ಅಧಿಕಾರಿ ಅಥವಾ ಏಜೆನ್ಸಿಗೆ ಎಕ್ಸಿಕ್ಯೂಟಿವ್ ಮತ್ತೆ ಕೊಡುವಂಥದ್ದು. ಎಕ್ಸಿಕ್ಯೂಟಿವ್ ಅಂದರೆ ಇಲ್ಲಿ ಮೂಲ ಕಾನೂನಿನ ಅಧಿಕಾರವನ್ನು ಪಡೆದುಕೊಂಡಂತಹ ಕಾರ್ಯಾಂಗವು ಅಥವಾ ಆಡಳಿತ ಪ್ರಾಧಿಕಾರವು ತನ್ನ ಅಧಿಕಾರವನ್ನು ತನ್ನ ಅಧೀನ ಅಧಿಕಾರಿಗೆ ಬಿಟ್ಟುಕೊಡುವಂತಹ ವ್ಯವಸ್ಥೆಯನ್ನು ನಾವೇನು ಹೇಳ್ತೀವಿ? ಉಪ ಪ್ರತ್ಯಾಯೋಜನೆ ಅಂತ ಹೇಳ್ತೀವಿ. See, there is a parent act. Parent act gives power to executive. Executive. This whole part we call it as delegation. Delegated legislation, ಪ್ರತ್ಯಾಯೋಜಿತ ಕಾನೂನು ಅಂತ ಹೇಳ್ತೀವಿ ನಾವು. Now this executive, he will further delegate it to his subordinate. Subordinate. This process is called subdelegation. This process is called subdelegation. This is the concept of subdelegation, ಉಪ ಪ್ರತ್ಯಾಯೋಜನೆ. Now we will see one act here. We will see an act, then the whole thing will be clear. ಒಂದು ಕಾನೂನನ್ನು, ಅಧಿನಿಯಮವನ್ನು ನಾವು ವಾಸ್ತವವಾಗಿ ನೋಡಿದರೆ, ಆ ಕಾನೂನನ್ನು ನೋಡಿದರೆ ನಮಗೆ ನಿಷ್ಕಳಂಕ ರೀತಿಯಲ್ಲಿ ಅದರ ಅರ್ಥ, ಅಂದರೆ ಸಬ್ ಡೆಲಿಗೇಷನ್ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಗ್ರಹಿಸಬಹುದು. ಇದು ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟ್ 1955. ಇಲ್ಲಿ ಸೆಕ್ಷನ್ 3 ಏನು ಹೇಳುತ್ತೆ ಅಂತಂದರೆ, it empowers the central government to make rules. I have told you earlier, an act empowers to make rules. Rule making power here it is given to the central government. ಕೇಂದ್ರ ಸರ್ಕಾರಕ್ಕೆ ಈ ಕಾನೂನಿನಲ್ಲಿ ಸಂಸತ್ತು ನಿಯಮ ಮಾಡುವ ಅಧಿಕಾರವನ್ನು ಕಲಮು 3ರಲ್ಲಿ ಕೊಟ್ಟಿದೆ. ಹಾಗೆ ಕಲಂ 5ನ್ನು ನಾವು ನೋಡಿದಾಗ, ಈ ಕಾನೂನಿನ ಕಲಂ 5 ಏನು ಹೇಳುತ್ತೆ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟು ಇದನ್ನು ಡೆಲಿಗೇಟ್ ಮಾಡಲಿಕ್ಕೆ ಕೊಟ್ಟಿದೆ ಪವರ್ನ. Central government is further given one more power. Central government is given one more power. What is that power? To delegate. See, now central government is delegating. In the first instance, section 3 talks about the delegation where the act gives the power to the central government. Now, in section 5, even within the act, central government is further given the power to delegate these powers to its officers. ಅದು ಕೇಂದ್ರ ಸರ್ಕಾರ ತನ್ನ ಅಧಿಕಾರಿಗಳಿಗೆ ಈ ಅಧಿಕಾರವನ್ನು ಕೊಡಬಹುದು. ಶಾಸನ ಮಾಡುವ ಅಧಿಕಾರವನ್ನು ಕೇಂದ್ರ ಸರ್ಕಾರ ತನ್ನ ಅಧಿಕಾರಿಗಳಿಗೆ ಕೊಡ್ಬೋದು, ಅಥವಾ ಸ್ಟೇಟ್ ಗೌರ್ಮೆಂಟಿಗೆ ಕೊಡ್ಬೋದು, ಅಥವಾ ಸ್ಟೇಟ್ ಗೌರ್ಮೆಂಟ್ ಕೊಡ್ಬೋದು, ಅಥವಾ ಸ್ಟೇಟ್ ಗೌರ್ಮೆಂಟಿನ ಅಧಿಕಾರಿಗಳಿಗೆ ಕೊಡ್ಬೋದು. ನೋಡಿ, ಸೆಂಟ್ರಲ್ ಗೌರ್ಮೆಂಟಿಗೆ ಅಧಿಕಾರವನ್ನು ಏನು ಕೊಟ್ಟಿದ್ದೀವಿ ಅಂದ್ರೆ, ನಾವಿಲ್ಲಿ ಸೆಂಟ್ರಲ್ ಗೌರ್ಮೆಂಟು ಅದನ್ನು ತನ್ನ ಅಧಿಕಾರಿಗಳಿಗೆ ಶಾಸನ ಮಾಡುವ ನಿಯಮ ಮಾಡುವ ಅಧಿಕಾರವನ್ನು ಕೊಡ್ಬೋದು, ಅಥವಾ ರಾಜ್ಯ ಸರ್ಕಾರಕ್ಕೆ ನಿಯಮ ಮಾಡುವಂಥ ಅಧಿಕಾರ ಕೊಡ್ಬೋದು, ಅಥವಾ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ನಿಯಮ ಮಾಡುವಂಥ ಅಧಿಕಾರವನ್ನು ಕೊಡ್ಬೋದು. ಈ ರೀತಿಯಾದಂತಹ ಒಂದು ಅಧಿಕಾರವನ್ನು ನಾವು ಸೆಕ್ಷನ್ 5 ಕಲಂ 5ರಲ್ಲಿ ಕಾಣ್ತೀವಿ. Therefore ನಾವು if this act we take it as it is by parliament. This act is enacted by parliament, and in that act under section 3 there is a provision. There is a provision. This provision gives the power to make rules. To whom? To the executive. Here executive is the central government. ಕಲಂ 3ರಲ್ಲಿ parliament ಅಥವಾ essential commodity act, this is parent act. Parent act gives the power to make rules to the central government. So these rules are delegated legislation. The rules which they make are delegated legislation. Here the rules are done by the central government, ಕೇಂದ್ರ ಸರ್ಕಾರ. ನೋಡಿ, ಸೆಕ್ಷನ್ 5ರಲ್ಲಿ, ಕಲಂ 5ರಲ್ಲಿ ಏನು ಹೇಳ್ತದೆ ಅಂದ್ರೆ, ಈ ರೂಲ್ ಮಾಡುವ ಅಧಿಕಾರವನ್ನ ಕೇಂದ್ರ ಸರ್ಕಾರ ತನ್ನ ಅಧೀನ ಅಧಿಕಾರಿಗಳಿಗೆ ಕೊಡಬಹುದು, ತನ್ನ ಅಧೀನ ಅಧಿಕಾರಿಗಳಿಗೆ ಕೊಡಬಹುದು, ಅಥವಾ ರಾಜ್ಯ ಸರ್ಕಾರಕ್ಕೆ ಕೊಡ್ಬೋದು, ಅಥವಾ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಇದನ್ನು ಕೊಡ್ಬೋದು. So here this talks about sub delegation. This talks about sub delegation, ಉಪ ಪ್ರತ್ಯಾಯೋಜನೆ, ಪ್ರತ್ಯಾಯೋಜನೆ, ಮೂಲ ಕಾನೂನು, ಮೂಲ ಕಾನೂನು, ಉಪ ಪ್ರತ್ಯಾಯೋಜನೆ, ಪ್ರತ್ಯಾಯೋಜನೆ. ಈಗ ಇದರ ನಾವು ಮುಂದಿನ ಸ್ಲೈಡಿಗೆ ಹೋಗೋಣ. Therefore ನಾವು we can now have a clear idea. Normally sub delegation is not permitted. ಸಾಮಾನ್ಯವಾಗಿ ನಾವು ಉಪ ಪ್ರತ್ಯಾಯೋಜನೆಯನ್ನು ಏನು ಪರ್ಮಿಟ್ ಮಾಡುವುದಿಲ್ಲ. And it is against the maxim delegatus non potest delegare. ಇದು ಈ maxim delegatus non potest delegare ಅಂತಕ್ಕಂತಹ ತತ್ವಕ್ಕೆ ವಿರುದ್ಧವಾದಂತಹ ಒಂದು ವ್ಯವಸ್ಥೆ. However, there is a possibility. What is that possibility? If it is expressly provided in the parent act. ನಾನು ಹೇಳಿದ್ನಲ್ವಾ, ಸೆಕ್ಷನ್ 5ರಲ್ಲಿ, ಹಿಂದಿರ್ತಕ್ಕಂಥ ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟ್ನ ಸೆಕ್ಷನ್ 5ರಲ್ಲಿ it is expressly provided, it is clearly told that sub delegation is permitted. ಹಾಗೆ ಹೇಳಿದ್ರೆ ಮಾತ್ರ ಇದು permission. Or by necessary implication ಅಂತ ಹೇಳ್ತೀವಿ. Or can be inferred by necessary implication ಅಂದ್ರೆ ಏನಾಗುತ್ತೆ, ಕೆಲವೊಂದ್ಸಲ ಪೂರ್ಣ ಶಾಸನವನ್ನು ಓದಿದಾಗ ಹೌದು ಈ ಅಧಿಕಾರವನ್ನು ಕೆಳಗಿನ ಅಧಿಕಾರಿಗಳಿಗೆ ಡೆಲಿಗೇಟ್ ಮಾಡ್ಬೋದು ಅಂತಕ್ಕಂಥದ್ದನ್ನು, ಸಬ್ ಡೆಲಿಗೇಟ್ ಮಾಡಬಹುದು ಅಂತಕ್ಕಂಥದ್ದು ಅಭಿಪ್ರಾಯ ಬಂದರೆ, ಪೂರ್ಣ ಶಾಸನದ ಒಂದು ಅಭ್ಯಾಸ ಮಾಡುವುದರಿಂದ ಅಥವಾ ಶಾಸನವನ್ನು ಅರಿತುಕೊಳ್ಳುವುದರಿಂದ ಆ ರೀತಿಯಾದಂತಹ ಒಂದು ವ್ಯವಸ್ಥೆ ಬಂದರೆ ನಾವು ಅದನ್ನು ಹಾಗೆ ಹೇಳ್ಬೋದು. But when such a sub delegation is permitted, ಒಂದು ವೇಳೆ ಅಂತಹ ಸಬ್ ಡೆಲಿಗೇಷನನ್ನು ನಾವು ಅದಕ್ಕೆ ಅವಕಾಶ ಕೊಟ್ಟರೆ ಆ ಸಬ್ ಡೆಲಿಗೇಷನ್ ಮೇಲೆ ಪೂರ್ಣ ಪ್ರಮಾಣದ ನಿಯಂತ್ರಣ ಇರಬೇಕು ಅಂತ. But when a sub delegation is permitted, it should have control mechanisms. ನಿಯಂತ್ರಣ ಮಾಡುವಂತಹ ವ್ಯವಸ್ಥೆ ಇರಬೇಕು. ಸಬ್ ಡೆಲಿಗೇಷನ್ ಅಂತಂದ್ರೆ ಇನ್ನೂ ನಾವು ದೂರ ಹೋಗ್ತೀವಿ, ಆದ್ದರಿಂದ ನಿಯಂತ್ರಣ ಬಹಳಷ್ಟು ಮುಖ್ಯವಾದಂಥದ್ದು. Yet the sub delegation, as the sub delegation, see, this is the critic. ಯಾಕೆ ಸಬ್ ಡೆಲಿಗೇಷನ್ ಬಗ್ಗೆ ನಾವು ಇದು ಮಾಡ್ತೀವಿ ಅಂದರೆ, the jurists are against this, this is not correct ಅಂತ. ಮೊದಲೇ ನಾವು ಡೆಲಿಗೇಷನ್ ಮಾಡಿರ್ತೀವಿ, ಮತ್ತು ಅದನ್ನು ಇನ್ನೊಬ್ಬರಿಗೆ ಕೊಡೋದಿದೆಯಲ್ಲ, ಅದು ತಪ್ಪು ಅಂತಕ್ಕಂಥ. As the sub delegation is neither placed on the table of the house. ನೋಡಿ, ಸಬ್ ಡೆಲಿಗೇಷನ್ ನಾವು ಟೇಬಲ್ ಆಫ್ the ಹೌಸ್ಗೆ ಇಡಲ್ಲ ಅಥವಾ ಅದರ ನೋಟಿಸ್ ತರಲ್ಲ, ಜನರ ನೋಟಿಸಿಗೆ ತರಲ್ಲ. ಹೀಗಾಗಿ ಇದು ಸರಿಯಾದ ಕಾನೂನು ಮಾಡುವಂತಹ ವ್ಯವಸ್ಥೆ ಅಲ್ಲ ಅಂತಕ್ಕಂಥದ್ದನ್ನು ಜ್ಯೂರಿಸ್ಟ್ಗಳು ಹೇಳ್ತಾರೆ. ಇಲ್ಲಿ ನಾರ್ಮಲಿ ಏನಾಗುತ್ತೆ ಅಂತಂದರೆ, delegated legislation is having certain control mechanisms like placing on the table of the house or publication. So many things are there. But sub delegation ಅದೆಲ್ಲ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಜ್ಯೂರಿಸ್ಟ್ ಅದನ್ನು ಕ್ರಿಟಿಸೈಸ್ ಮಾಡ್ತಾರೆ. Even then in certain laws or acts this is permitted ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ಕೇಸ್ ಲಾಗಳನ್ನು ನೋಡೋಣ. ಮೊದಲನೇದಾಗಿ ಅಜೈಬ್ ಸಿಂಗ್ ವರ್ಸಸ್ ಗುರುಚರಣ್ ಸಿಂಗ್ ಅಂತಕ್ಕಂಥ ಕೇಸು. ಇಲ್ಲೇನಾಗುತ್ತೆ ಅಂತಂದ್ರೆ, in that particular statute, under the relevant statute, the central government was empowered to make rules for the detention of any person by an authority not below the rank of district magistrate. See, under Article 20, 21 and 22, we have certain provisions, human right provisions, and that detention provision is also there. When a person is detained, or how the person is to be detained ಅನ್ನೋದಕ್ಕೆ there is a statute. ಆ ಸ್ಟ್ಯಾಚ್ಯೂಟ್ನಲ್ಲಿ ಏನಾಗಿದೆ ಅಂತಂದ್ರೆ ರೂಲ್ ಮಾಡಲಿಕ್ಕೆ ಅವಕಾಶ ಇದೆ. ಆ ರೂಲ್ನ ಯಾರು ಮಾಡ್ಬೋದು? District magistrate. District magistrate ಏನು ಮಾಡ್ಬೋದು? For the detention of any person by an authority not below the rank of district magistrate. District ಮ್ಯಾಜಿಸ್ಟ್ರೇಟ್ನಗಿಂತ ಕಡಿಮೆ ಸ್ಥಾನದಲ್ಲಿರುವ ಯಾವುದೇ ವ್ಯಕ್ತಿಗೆ ಆ ರೀತಿಯಾದಂತಹ ರೂಲ್ಸ್ ಮಾಡಲಿಕ್ಕೆ ಅಧಿಕಾರ ಇಲ್ಲ, ಅಥವಾ ಆ ಆಜ್ಞೆಯನ್ನು ಹೊರಡಿಸೋದಕ್ಕೆ ಅಧಿಕಾರವಿಲ್ಲ. ಡಿಟೆನ್ಷನ್ ಆರ್ಡರನ್ನು ಹೊರಡಿಸ್ಬೇಕಾದ್ರೆ, ಒಬ್ಬ ವ್ಯಕ್ತಿಯನ್ನು ನಾವು ಅವನಿಗೆ ಡಿಟೇನ್ ಮಾಡಬೇಕಾದ್ರೆ, ಅವನಿಗೆ ಸೆರೆವಾಸದಲ್ಲಿ ಇಡಬೇಕಾದ್ರೆ, ಜೈಲಿನಲ್ಲಿ ಇಡಬೇಕಾದ್ರೆ ಅಂತಹ ಆಜ್ಞೆಯನ್ನು ಯಾರು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಥವಾ ಅದಕ್ಕಿಂತ ಹೆಚ್ಚಿನ ಹುದ್ದೆಯನ್ನು ಹೊಂದಿದಂಥ ಅಧಿಕಾರಿಗಳು ಮಾತ್ರ ಮಾಡಲಿಕ್ಕೆ ಅವಕಾಶ ಇದೆ ಈ ಕಾನೂನಿನಲ್ಲಿ ರೂಲ್ ಮಾಡುವಂಥ ಅವಕಾಶ ಇದೆ ಅನ್ನೋದನ್ನು ಇಲ್ಲಿ ಕಾಣ್ಬೋದು. ಆದರೆ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಅಡಿಷನಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ಆಜ್ಞೆಯನ್ನು ಹೊರಡಿಸ್ತಾರೆ. ಅಡಿಷನಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ಆಜ್ಞೆಯನ್ನು ಹೊರಡಿಸ್ತಾರೆ. ನೋಡಿ, ಕಾನೂನಿನಲ್ಲಿ ಈ ರ್ಯಾಂಕಿನಗಿಂತ ಕೆಳಗಡೆ ಇರೋರಿಗೆ ಅವಕಾಶ ಇಲ್ಲ ಅಂತಿದೆ. ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರಿಗಿಂತ ಕೆಳಗಡೆ ಇರೋರಿಗೆ ಅಧಿಕಾರ. Additional district magistrate is below district magistrate, below district magistrate. ಆದ್ದರಿಂದ ಇದನ್ನು ನಾವೇನಂತೀವಿ? ಅಧಿಕಾರ ವ್ಯಾಪ್ತಿಯಿಂದ ಹೊರಗಿದೆ. Ultra vires. Supreme Court held it as ultra vires. ಅಧಿಕಾರ ಮೀರಿದ ಒಂದು ಆಜ್ಞೆ ಇದು ಅಂತಕ್ಕಂಥ. ಅವರಿಗೆ ಅಧಿಕಾರ ಇಲ್ಲದೇನೆ ಅವರ ಅಧಿಕಾರಾತೀತ ಅಂತ ಹೇಳ್ಬೋದು ನಾವು. ಅಧಿಕಾರಾತೀತ, ಅಧಿಕಾರಾತೀತ ಆಜ್ಞೆ ಎಂದು ಈ ಆಜ್ಞೆಯನ್ನು ತಳ್ಳಿ ಹಾಕಲಾಯಿತು ಅನ್ನೋದನ್ನು ಈ ಅಜಯ್ ಸಿಂಗ್ ಪ್ರಕರಣದಲ್ಲಿ ನಾವು ನೋಡಬಹುದಾಗಿದೆ. ಇನ್ನೊಂದು ಪ್ರಕರಣವನ್ನು ನೋಡೋಣ. Alingam versus Minister of Agriculture and Fisheries. ಈ ಪ್ರಕರಣದಲ್ಲಿ ಏನಿದೆ? Under the relevant statute, committee was empowered by the Minister of Agriculture to issue directions. ನೋಡಿ, this is the provision in the statute. The provision is this. ಏನು? ಈ ಕಾನೂನಿನ ಮುಖಾಂತರ ಕಮಿಟಿಗೆ ಅಧಿಕಾರ ಇದೆ, ಕಮಿಟಿಗೆ ಅಧಿಕಾರ ಇದೆ. Committee was empowered. ಯಾರು ಇದನ್ನು ಕೊಡೋದು ಅಧಿಕಾರವನ್ನು? By the minister to issue directions. ಒಂದು ಕಮಿಟಿಗೆ ನಾವೇನು ಮಾಡ್ಬೋದು? ಈ ಅಧಿಕಾರವನ್ನು ಕೊಡ್ಬೋದು. ಅಂದರೆ ಯಾವುದೇ ಒಂದು ಕಮಿಟಿ ಇದೆಯಲ್ಲ, ಆ ಕಮಿಟಿಗೆ ಅಧಿಕಾರವನ್ನು ಕೊಡ್ಬೋದು. ಯಾರು ಅಧಿಕಾರವನ್ನು ಕೊಡ್ಬೋದು? ಮಂತ್ರಿಗಳು ಕಮಿಟಿಗೆ ಅಧಿಕಾರವನ್ನು ಕೊಡ್ಬೋದು ಅನ್ನೋದನ್ನು ನಾವು ಈ ಕಾನೂನಿನಲ್ಲಿ ನಮೂದಿಸಿದ್ದೀವಿ. ನೋಡಿ, ಮಂತ್ರಿಗಳು ಯಾವುದೋ ಒಂದು ಕಮಿಟಿ ಮಾಡಿ ಆ ಕಮಿಟಿಗೆ ಅಧಿಕಾರವನ್ನು ಕೊಡಬಹುದು ಅನ್ನುವುದನ್ನು ನಾವು ಈ ಕಾನೂನಿನಲ್ಲಿ ನಮೂದಿಸಿದ್ದೀವಿ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಅದನ್ನು ಅಧೀನ ಅಧಿಕಾರಿಗಳಿಗೆ ಕೊಡ್ತಾರೆ, ಕಮಿಟಿಗೆ ಕೊಡೋದಿಲ್ಲ. It is given to the subordinate officers. ಅಧೀನ ಅಧಿಕಾರಿಗಳಿಗೆ ಆ ಒಂದು ಅಧಿಕಾರವನ್ನು ಕೊಡ್ತಾರೆ. ಆವಾಗ ಕೋರ್ಟ್ ಏನು ಹೇಳುತ್ತೆ? ಇದು ಅಧಿಕಾರಾತೀತ, ಇದು ಅಧಿಕಾರಾತೀತ ಅಂತೇಳಿ. ಈ ರೀತಿ ವೇರಿಯೇಷನ್ ಮಾಡೋದಿಲ್ಲ. ಅಂದರೆ ಮೂಲ ಕಾನೂನಿನಲ್ಲಿ ಯಾವ ತೆರನಾಗಿ ಉಪ ಪ್ರತ್ಯಾಯೋಜನೆಗೆ ಅವಕಾಶವಿರುತ್ತೋ ಅದನ್ನು ಒಂದು ಸ್ವಲ್ಪನೂ ಡೇವಿಯೇಟ್ ಮಾಡಿದ್ರು ಅಥವಾ ಅದರಿಂದ ಹೊರಗಡೆ ಹೋದ್ರೂ ನ್ಯಾಯಾಲಯ ಅದನ್ನು ಒಪ್ಪೋದಿಲ್ಲ, ನ್ಯಾಯಾಲಯ ಅದನ್ನು ಅಧಿಕಾರದಿಂದ ಹೊರಗಿರುವುದು ಅಂತ ಹೇಳ್ತದೆ. It will say ultra vires, ultra vires the powers, ultra vires the parent act ಅನ್ನೋದನ್ನು ಇಲ್ಲಿ ಸುಪ್ರೀಂ ಕೋರ್ಟು ಹೇಳ್ತದೆ ಅಥವಾ ಯಾವುದೇ ನ್ಯಾಯಾಲಯ ಹೇಳ್ತದೆ ಅಂತಕ್ಕಂಥದ್ದು. ಅದೇ ಥರ ಇಲ್ಲಿ ಇನ್ನೂ ಒಂದು ಪ್ರಕರಣ, ಮೂರನೇ ಪ್ರಕರಣವನ್ನು ಸೆಂಟ್ರಲ್ ಟಾಕೀಸ್ ವರ್ಸಸ್ ದ್ವಾರಕಾ ಪ್ರಸಾದ್ ಅಂತಕ್ಕಂತಹ ಪ್ರಕರಣ. ಇಲ್ಲಿ ನೋಡಿ, UP Temporary Control of Rent and Eviction Act 1947 provided that no suit shall be filed for the eviction of a tenant without the permission of the district magistrate or any officer authorized by him. ನೋಡಿ, ಇಲ್ಲಿ ಕಾನೂನಿನಲ್ಲಿ ಏನಾಗಿದೆ ಅಂತಂದ್ರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರಿಗೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ತಾವಾಗಲಿ ಅಥವಾ ತಮ್ಮ ಅಧೀನದಲ್ಲಿರುವ ಅಧಿಕಾರಿಗಳಿಗೆ ಏನ್ ಮಾಡ್ಬೋದು, ಈ ರೀತಿಯಾದಂತಹ ಅಧಿಕಾರವನ್ನು ಕೊಡ್ಬೋದು ಅನ್ನೋದು ಕಾನೂನಿನಲ್ಲಿದೆ. Here it is very clear. Therefore, an order granting permission by the additional DM was held valid. ನೋಡಿ, ಮೂಲ ಕಾನೂನಿನಲ್ಲಿ ಹಿಂದಿನ ಕೇಸಲ್ಲಿ ಏನಾಗಿತ್ತು ಅಂತಂದ್ರೆ ನಮಗೆ in the previous case no such provision was there, no such provision. ಇದ್ರ ಹಿಂದಿನ ಕೇಸನ್ನು ನೀವು ತಗೊಳ್ಳೋಣ. ಇಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ನೋಡಿ, not below the rank of district magistrate ಅಂತಿತ್ತು. ಆದರೆ ಈ ಮೂರನೇ ಪ್ರಕರಣದಲ್ಲಿ ಏನಾಗಿದೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಥವಾ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ನೇಮಿಸಿದಂತಹ ಅಧಿಕಾರಿ ಅಂತಿದೆ. ಆದ್ದರಿಂದ ಅವರು ಈ ಅಧಿಕಾರಿಯನ್ನು, ಅಡಿಷನಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರನ್ನ ಅವರು ನೇಮಿಸಿದ್ರು. ಹಾಗಾಗಿ ಈ ಪ್ರಕರಣದಲ್ಲಿ ಈ ಸಬ್ ಡೆಲಿಗೇಷನ್ ವ್ಯಾಲಿಡ್ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಈಗ ನಾವು ಇದರ ಉಪಸಂಹಾರಕ್ಕೆ ಬರೋದಾದರೆ, ಕನ್ಕ್ಲೂಷನ್ಗೆ ಬರೋದಾದರೆ ನಾವೇನು ಹೇಳ್ಬೋದು ಅಂತಂದರೆ, we can just say there is a parent act, there is a parent act. ಮೂಲ ಕಾನೂನಿದೆ. ಮೂಲ ಕಾನೂನಿನಲ್ಲಿ ಇದರಿಂದ ನಾವೇನು ಮಾಡ್ತೀವಿ, we make rules, we make rules. ಈ ರೂಲ್ಸ್ ಮಾಡುವಾಗ the power is given, power is given. ಏನ್ ಮಾಡಲಿಕ್ಕೆ? ರೂಲ್ ಮಾಡಲಿಕ್ಕೆ. And this power also contains permission for sub delegation, sub delegation. Then this rule can have a order to sub delegation, sub delegation. ಆವಾಗ ಈ ರೂಲ್ನಲ್ಲಿ ಪ್ರಾವಧಾನ ಮಾಡ್ಬೋದು ಅವರು. They can add a power for lower officers, lower officers. Then this is valid as sub delegation, sub delegation ಅಂತ ಹೇಳಿ. So we can only say sub delegation is delegation of a delegation.
A delegate delegates his power to his subordinate. But to do that, there must be a provision in the parent act. ನೋಡಿ, ಒಬ್ಬ ಪ್ರತ್ಯಾಯೋಜನೆಗೊಂಡಂತಹ ವ್ಯಕ್ತಿ ತನ್ನ ಪ್ರತ್ಯಾಯೋಜಿತ ಅಧಿಕಾರವನ್ನು ತನ್ನ ಅಧೀನ ಅಧಿಕಾರಿಗೆ ಕೊಡಬಹುದು. ಯಾವಾಗ? ಮೂಲ ಕಾನೂನಿನಲ್ಲಿ ಆ ರೀತಿ ಕೊಡುವಂತಹ ಅಧಿಕಾರದ ಪ್ರಾವಧಾನಗಳು ಅದರಲ್ಲಿ ಇರಬೇಕು. ಇಲ್ಲದ ಸಂದರ್ಭದಲ್ಲಿ ಅದು ಅಲ್ಟ್ರಾ ವೈರ್ಸ್ ಆಗುತ್ತೆ, ಅಧಿಕಾರ ಬಾಹಿರ ಆಗುತ್ತೆ. ಆದರೆ ಆ ರೀತಿಯಾದಂತಹ ಅಧಿಕಾರ ಮೂಲ ಕಾನೂನಿನಲ್ಲಿ ಕಾನೂನನ್ನು ಓದಿದಾಗ ಆ ರೀತಿ ಅರ್ಥ ಬಂದರೆ ಅಥವಾ ಕಾನೂನಿನಲ್ಲಿ ಸ್ಪಷ್ಟವಾಗಿ ಹೇಳಿದರೆ, ಈ ಎರಡೂ ಸಂದರ್ಭದಲ್ಲಿಯೂ ಕೂಡ ಸಬ್ ಡೆಲಿಗೇಷನ್ is permitted ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. So sub delegation is nothing but one type of a delegation, that's it ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.